ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ನಗರದಲ್ಲಿ ಇಂದು ಕರುಣೇಶ್ವರ ನಗರದಲ್ಲಿ ಇರುವ ಶ್ರೀ ವಿವೇಕಾನಂದ ವಿದ್ಯಾನಿಕೇತನ ನೂತನ ಪಿಯು ಕಾಲೇಜು ಕಟ್ಟಡ ಉದ್ಘಾಟನೆ ಅತಿ ವಿಶಿಷ್ಟ ರೂಪದಲ್ಲಿ ಉದ್ಘಾಟನೆ ನೆರವೇರಿದೆ. ನೂತನ ಕಟ್ಟಡ ಉದ್ಘಾಟನೆಯನ್ನ ನಾಡೋಜ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಿರೇಮಠ ಸಂಸ್ಥಾನ ಭಾಲ್ಕಿ ಅವರು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟಿಸಿದರು. ಶಾಲೆಯ ಪ್ರಿನ್ಸಿಪಾಲ್ ಶ್ರೀ ಸಿದ್ದಪ್ಪ ಭಗವತಿ ಪ್ರಾಸ್ತಾವಿಕ ಮಾತನಾಡಿ ಸರ್ವರನ್ನ ಸ್ವಾಗತ ಮಾಡಿದರು. ವೇದಿಕೆ ಮೇಲೆ ಗೌರವ ಉಪಸ್ಥಿತಿಯನ್ನ ಶ್ರೀಮತಿ ಶಶಿಕಲಾ ಕವಿಶೆಟ್ಟಿ, ಶ್ರೀ ಧನ್ಯಕುಮಾರ್ ಕಮತಗಿ, ಶ್ರೀಮತಿ ಶಾಂತ ನರಗುಂದ, ಶ್ರೀ ಸಂಜೀವ್ ಕುಮಾರ್ ಇದ್ದರು. ಅಧ್ಯಕ್ಷತೆ ಶ್ರೀಮತಿ ಸುವರ್ಣ ಸಿದ್ದಪ್ಪ ಭಗವತಿ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರಿನ್ಸಿಪಾಲ್ ಶ್ರೀ ಸಿದ್ದಪ್ಪ ಭಗವತಿ ತಮ್ಮ ಶಾಲಾ ಕಾಲೇಜು ಕಟ್ಟಡ ಕಾಮಗಾರಿ ಮತ್ತು ತಮ್ಮ 15 ವರ್ಷದ ಹಳೆಯ ನೆನಪುಗಳು ಮೆಲುಕು ಹಾಕಿ ನಡೆದು ಬಂದ ಹಾದಿ ನೆನಪು ಮಾಡಿಕೊಂಡು ಭಾವುಕರಾದರು. ಕಾರ್ಯಕ್ರಮದಲ್ಲಿ ಆಡಳಿತ ಮಂಡಳಿ, ವಾಹನ ಚಾಲಕರು, ಆಯಾ ಹೀಗೆ ಅನೇಕರಿಗೆ ಪೂಜ್ಯ ಗುರುಗಳಿಂದ ಸನ್ಮಾನ ಸಮಾರಂಭ ಜರುಗಿದೆ. ಈ ಕಾರ್ಯಕ್ರಮದಲ್ಲಿ ಡಿಡಿಪಿಐ ಶ್ರೀ ಶಂಕರಪ್ಪ ಸಾಹುಕಾರ್, ದೇವಯ್ಯ ಗುತ್ತೇದಾರ್, ಅಂಬಯ್ಯ ಗುತ್ತೇದಾರ್, ಮೀನಾಕ್ಷಿ ಗುತ್ತೇದಾರ್, ಸಿಎ ಶ್ರೀ ಪರ್ವತ್ ಬಿಜಾಪುರ್, ಚಂದ್ರು ಹಿರೇಮಠ, ಶಿವಕುಮಾರ್ ಕವಿಶೆಟ್ಟಿ, ಶಾಲಾ ಸಿಬ್ಬಂದಿ ಹಾಗೂ ಪೋಷಕರು ಹಾಜರಿದ್ದರು. ಕಾರ್ಯಕ್ರಮ ಸುಮಾರು 1 ಗಂಟೆ ಕಾಲ ನಡೆದಿದೆ. ನಂತರ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿದರು. ಶಿವಕುಮಾರ್ ಎಸ್ಕೆ ಹಿರೇಮಠ, ಕಲಬುರಗಿ, ಬಂಗಾರದ ಗಣಿ ನ್ಯೂಸ್.
ಸರ್, ಸ್ವಲ್ಪ ಈ ಕಡೆ ಸರ್.
ಸರ್, ಮೇಲೆ ಸರ್. ಮೇಡಮ್.
ಸರ್,
ಅರೆ, ನಂಗೆ ಸೆಂಟರ್ ಬೇಕಂತ
ಸರ್, ಒಂದು
ಸರ್, ಸರ್, ಅಲ್ಲ, ನೀವು ಹಾಂ, ರೈಟ್. ಮೇಡಮ್, ಈ ಕಡೆ ಬನ್ನಿ.
ಸರ್, ಸ್ವಲ್ಪ ಮುಂದೆ ಬನ್ನಿ. ಇನ್ನೂ ಸ್ವಲ್ಪ ಮುಂದೆ ಬನ್ನಿ. ಸ್ವಲ್ಪ ಬನ್ನಿ.
ಒಬ್ಬರೇ ಹಾರಕ್ಕೆ.
ಆಯ್ತು.
ಪ್ರೊಫೆಸರ್ ಕಲ್ಲಿನಾಥ್ ಅವರು ಡಿಗ್ರಿ ಕಾಲೇಜಲ್ಲಿ ಕಾರ್ಯನಿರ್ವಹಿಸಿ ವಿಶ್ರಾಂತ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ವೀರೇಂದ್ರ ಕವಿಶೆಟ್ಟಿ ಸುವರ್ಣ ಅವರ ಸಹೋದರ, ಇಸ್ರೋನಲ್ಲಿ ಹಿರಿಯ ವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಚಂದ್ರಯಾನ 3ರಲ್ಲಿ ಇವರ ಸೇವೆಯೂ ಕೂಡ ಇತ್ತು ಅಂತ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬಹುದು.
ಸರ್ ಬರ್ರಿ. ಅಪ್ಪರ ಸರ್ ಇಲ್ಲಿ ಅಪ್ಪರೇ ಕೇಳಿ ಅಪ್ಪರ. Madam madam.
ರುಡಿ.
ಮೇಡಮ್ ಒಳಗೆ ಬನ್ನಿ ಮೇಡಮ್. ಈ ಕಡೆ, ಈ ಕಡೆ, ಈ ಕಡೆ. ಅಪ್ಪರ್ ಅಪ್ಪರ್.
ನಿಮ್ದು ಯಾವುದೇ ಕಷ್ಟ ಇರಲಿ, ನಾವು ನಿಮ್ಗೆ ಭಾಗಿಯಾಗ್ತೀವಿ. ನಮ್ಮ ಪತ್ರಿಕೆ ವತಿಯಿಂದ ಮತ್ತು ಕಲಬುರ್ಗಿ ಜನರ ಪರವಾಗಿ ಶಿಕ್ಷಣವನ್ನು ಕೊಡ್ತಕ್ಕ ತಮಗೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನೂ ಸಂಸ್ಥೆ ಬೆಳೀಲಿ. ಈ ಕಲಬುರಗಿ ಭಾಗದ ಪಾಲಕರು ಮತ್ತು ವಿದ್ಯಾರ್ಥಿಗಳು ಹೆಚ್ಚು ಇದಕ್ಕೆ ಸಹಕಾರ ಕೊಡಲಿ. ಆಮೇಲೆ ಒಂದು ರಿಕ್ವೆಸ್ಟ್ ಅಂತಂದರೆ, ಮುಂದಿನ ಸಲ.
ಈ ವಿದ್ಯಾಲಯದ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಬಯಸ್ತೇನೆ. ಅದೇ ರೀತಿ ಪೋಷಕರು ಈ ಶಾಲೆಯನ್ನ ಹಾಗೂ ನಮ್ಮನ್ನ ಪೋಷಿಸಿ ಬೆಳೆಸ್ತಾ ಇದ್ದಾರೆ. ಆ ಪ್ರೋತ್ಸಾಹಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ವಿದ್ಯಾಲಯದ ಪರವಾಗಿ, ವೈಯಕ್ತಿಕವಾಗಿ, ನನ್ನ ಕುಟುಂಬದ ಸದಸ್ಯರ ಪರವಾಗಿ ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಪೋಷಕರಲ್ಲದೆ ಈ ಶಾಲೆಗೆ ಹಿತೈಷಿಗಳು ತುಂಬಾ ಇದ್ದಾರೆ, ದಾನಿಗಳು ತುಂಬಾ ಇದ್ದಾರೆ. ಅವರು ಕೂಡ ಅಭಿಮಾನದಿಂದ ಈ ಕಾರ್ಯಕ್ರಮಕ್ಕೆ ನಮ್ಮ ಇವರೆಲ್ಲರಿಗೂ ಕೂಡ ತಮ್ಮೆಲ್ಲರ ಪರವಾಗಿ, ಶಾಲೆಯ ಪರವಾಗಿ ಅನಂತ ಧನ್ಯವಾದಗಳನ್ನು ಹೇಳ್ತಾ.
ಧರ್ಮಪತ್ನಿ ಹಾಗೂ ಸಂಸ್ಥೆಯ ಅಧ್ಯಕ್ಷರಾದಂತಹ ಸುವರ್ಣ ಭಗವತಿ ಅವರಿಗೂ ಕೂಡ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ, ಹಿರಿಯರಿಗೂ, ವಿಶೇಷ ಆಹ್ವಾನಿತರಿಗೂ, ಬಡಾವಣೆಯ ನಿವಾಸಿಗಳಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಶಾಲೆಯ ಸಿಬ್ಬಂದಿಗೆ, ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮವನ್ನು ಮುಗಿಸ್ತಾ, ತಮ್ಮೆಲ್ಲರಿಗೂ ವಿನಂತಿ, ಈ ಶಾಲೆ ಈ ಎತ್ತರಕ್ಕೆ ಬೆಳೆಯೋದಕ್ಕೆ ತಾವೆಲ್ಲರೂ ಕಾರಣೀಭೂತರಾಗಿದ್ದೀರಿ. ದಯವಿಟ್ಟು ತಾವು ಪ್ರಸಾದ ಸ್ವೀಕರಿಸಿ ಹೋಗಬೇಕು, ಭೋಜನವನ್ನು ಸ್ವೀಕರಿಸಿ ಹೋಗ್ಬೇಕಂತ ಹೇಳಿ ನಾನು ತಮ್ಮೆಲ್ಲರಲ್ಲಿ ವಿನಂತಿಸ್ತೇನೆ. ನಮಸ್ಕಾರ.
ಚೀಫ್
7,500, 7,500 ಐತ್ರಿ.
ದಾಖಲೆ.
ದಾಖಲೆ ಅದಕ್ಕೆ ಅವರೇ ಸರ್ ಕಾರಣಕರ್ತರು.
ಅದೊಂದು ಮರ್ತೆ ಸರ್ ನಾನು.
ಯಾವ ಸರ್?
ಈ ಇದು ನಾಡಗೀತೆ ಮೋದಿ
ನಾಳೆಗೆ
ಹಾ, ಹೌದ್ರಿ ಹೌದ್ರಿ.
ಹೇಳ್ಬೇಕು.
ಬ್ರ್ಯಾಂಡ್ ಅಂಬಾಸಿಡರ್ ಆಗ್ಯಾರಪ್ಪ ಈಗ ಅವರು.
ಇವರು ಫಸ್ಟ್ VK ಪ್ರೋತ್ಸಾಹ ಶುರು ಮಾಡಿದ್ರು ರೀ.
ಇತ್ತೀಚೆಗೆ ವಯಸ್ಸಿನ ಕಾರಣ ಏನು ಅಗದಿ 6 ತಿಂಗಳ ಒಂದ್ಸಲ ಹೆಸರು
ಇಲ್ಲ, ಟೈಮ್ ಆಗ್ತದೆ.
ಬೇಗ.
ಈಗ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗ್ಯಾರ್ರಿ. ನಾಳೆಗಿತ್ತೆ ರಂಗಿತ್ತಿದ್ರಿ, ಎಲ್ಲೇ ಫಂಕ್ಷನ್ ಇಲ್ರಿ ಅವ್ರಿಗೆ ಹೋಗಿ ಬಿಡ್ತಾರೆ. ಅಂದ್ರೆ ಅವ್ರ ಟೆನ್ಷನ್ ಹೋಯ್ತಂದ್ರ ನಾಳೆಗೀತೆ ಹಾಡಕ್ಕೆ ಹಚ್ತಾರ್ರಿ ಅವ್ರಿಗೆ, ನಮ್ದು ಟೆನ್ಷನ್ ಫ್ರೀ ಅಂತ
ಏನಂದ್ರಿ? ಹಾಂ,
ಎಲ್ಲ ಚೀಫ್ ಮಿನಿಸ್ಟರ್ ಪ್ರೋಗ್ರಾಮ್ ರೀ,
ಆಫೀಸರ್ಗಳು ದೊಡ್ಡ ದೊಡ್ಡ.
ಹೌದು,
ಸ್ಪೀಕರ್ ಕಾಗೇರವ್ರು ಬಂದಿದ್ರು ಅವ್ರ ಕಾರ್ಯಕ್ರಮಕ್ಕೆ ರೀ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಕಾರ್ಯಕ್ರಮ ರೀ, prime minister programme.
ಹೇಗೆ? ಹಾಂ ಹಾಂ,
So sir.
ಅದೊಂದು ದಾಖಲೆ.
But ಪ್ರೈಮ್ ಮಿನಿಸ್ಟರ್ ಕಾರ್ಯಕ್ರಮ ಅದಲ್ಲ ಅಪ್ಪಾಜಿ, ಅದು ಭಾರಿ ಸವಾಲಿನ ಕೆಲಸ ಐತಿ.
ಹೌದು,
ಒಂದು ಪ್ರೈಮ್ ಮಿನಿಸ್ಟರ್ ಕಾರ್ಯಕ್ರಮ ಕಾಡ್ಬೇಕಲ್ರಿ, ಅದು ಅವಕಾಶ ಸಿಗ್ಬೇಕಲ್ರಿ.
ಭಾಳ ಅದೇ ಇಡೀ ಶಿಕ್ಷಣ ಕ್ಷೇತ್ರದಲ್ಲಿ.
ಎಲ್ಲ ಶಾಲೆಗಳಲ್ಲಿ ಅದು ಬಹಳ ಅವಶ್ಯ, ಬಹಳ ಅವಶ್ಯ. ಅದರಂತೆ ಮತ್ತೆ ಇನ್ನೊಂದು, ನಾವು ಈ ಸಂದರ್ಭದಲ್ಲಿ ಶಿಕ್ಷಕರಾದವರು ಪರಿಣಾಮನು ವಿದ್ಯಾರ್ಥಿಗಳ ಮೇಲೆ ಬಹಳ ಪರಿಣಾಮ ಆಗ್ತದೆ. ಶಿಕ್ಷಕರು ಮಾಡಲ್ ಇದ್ರಂದ್ರೆ ಮಕ್ಕಳು ಆಟೋಮೆಟಿಕ್ ಅವ್ರ ನಡೆ, ಅವ್ರ ನುಡಿ, ಅವ್ರ ಇರುವಿಕೆ ನೋಡೇ ಮಕ್ಕಳು ಕಲಿತಾರೆ. ಹಿಂದಿನ ಕಾಲದಲ್ಲಿ ಸ್ವಲ್ಪ ವರ್ಷ ಹಿಂದೆ, ಒಂದು 20 ವರ್ಷ 25 ವರ್ಷ ಹಿಂದೆ ಹೋದಾಗ ಶಿಕ್ಷಕರು ಬಹಳ ಆದರ್ಶವಾಗಿರ್ತಿದ್ರು. ಅವರ ನಡೆನೇ, ಅವರ ನಡೆ ನುಡಿನೇ ಮಕ್ಕಳಿಗೆ ಸಂದೇಶ, ಅದನ್ನ ಕಲ್ಕೊತೀವಿ. ಇವತ್ತ ಶಿಕ್ಷಕರ ನಡೆ ನುಡಿನೂ ಸ್ವಲ್ಪ ಭಿನ್ನ ಆಗಿದಾವ. ಅದಕ್ಕೆ ಒಳ್ಳೆ ಮೌಲ್ಯಗಳುಳ್ಳುವಂತಹ ಶಿಕ್ಷಕರು ಮತ್ತು ಆ ಮೌಲ್ಯಗಳನ್ನ ಕಲಿಸುವಂತಹ ಶಿಕ್ಷಕರು, ಮಕ್ಕಳಲ್ಲಿ ಮೌಲ್ಯಗಳನ್ನು ತುಂಬುವಂತಹ ಶಿಕ್ಷಕರು ಇಂದು ಬಹಳ ಅವಶ್ಯಕತೆ ಇದೆ. ಆ ದೃಷ್ಟಿಯಿಂದ ಇವತ್ತ ಬಹಳ ಸಂತೋಷ, ಖುಷಿ, ಆನಂದ. ಇವತ್ತು ನಿಜಕ್ಕೂ ಶಿಕ್ಷಣದಲ್ಲಿ, ಯಾಕಂದ್ರೆ ನಾವು ಹಿಂದೆಲ್ಲ ಓದ್ತೀವಿ, ಈ ವಿಶ್ವೇಶ್ವರಯ್ಯವರು ಒಂದ್ಸಲ ಅಳ್ಳಿಟ್ಟು ಅವ್ರ ತಾಯಿ ಈ ಅಳ್ಳಿಟ್ಟು ಕೊಟ್ಟಿದ್ರು, ನೀರ್ ಬೇಕಾಗಿತ್ತು, ಆ ಗಂಟ್ಲ ಸಿಗ್ತಿತ್ತ, ನೀರೇ ಸಿಗ್ಲಿಲ್ಲ. ಅಲ್ಲಿ ಇಲ್ಲಿ ನೀರು ಯಾರೋ ಒಂದ್ ಸ್ವಲ್ಪ ಸಹಾಯ ಮಾಡ್ತಾರೆ. ಆ ದೇವರೇ ಬಂದು ಸಹಾಯ ಮಾಡಲ್ಲ, ದೇವರು ಪ್ರೇರಣೆ ಕೊಡ್ತಾನೆ ಯಾರಿಗೂ. ಅವ್ರು ಬಂದು ನಮಗೆ ಸಹಾಯ ಕೊಡ್ತಾರ, ಕಷ್ಟ ಕಾಲದಲ್ಲಿ ಸಹಾಯ ಆಗ್ತಾರ. ಹಂಗ ಬಹುತೇಕ ಅವರ ಸ್ವಚ್ಛ ಮನಸ್ಸು, ಒಂದು ಒಳ್ಳೆಯ ಗುರಿ ಇಟ್ಟುಕೊಂಡು ಇದು ಪ್ರಾರಂಭ ಮಾಡಿದ ಅಂತ ತಿಳ್ಕೊಂಡೆ ವಿಜಯ್ ಕುಮಾರ್ ಅಂತವ್ರು ಮುಂದೆ ಬಂದು ಅವರು ಎಲ್ಲ ಒಂದು 10 ಪೈಸೆ 10 ರೂಪಾಯಿ ಅವ್ರದ್ದೇನೋ ಅಪೇಕ್ಷೆ ಮಾಡಲಾರ್ದೇ ಒಂದು ಭವ್ಯವಾದಂತಹ ಕಟ್ಟಡ ನಿರ್ಮಾಣ ಮಾಡಿಕೊಟ್ಟಿರೋದು ಇದೊಂದು ಐತಿಹಾಸಿಕ ಶಿಕ್ಷಣ ಕ್ಷೇತ್ರದಲ್ಲಿನೇ ಒಂದು ವಿಶೇಷವಾದ ಕೊಡುಗೆ ಅಂತ ನಾನು ಈ ಸಂದರ್ಭದಲ್ಲಿ ವಿಜಯ್ ಕುಮಾರ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಈ ಬೇಕು ಯಾರ್ಯಾರು ಏನೇನು ನಮ್ಮಲ್ಲಿ ಒಂದು ಪ್ರತಿಭೆ ಇದ್ದಾಗ ಅದು ಶರಣ ಸಂಸ್ಕೃತಿ ಏನ್ ಹೇಳ್ತದೆ, ಬಸವಣ್ಣನವ್ರು ಏನ್ ಹೇಳ್ತಾರ, ದಾಸೋಹ ಹೇಳ್ತಾರ. ದಾಸೋಹ ನಮ್ಮಲ್ಲಿ ಏನು ಪ್ರತಿಭೆ ಇರ್ತದ ನಾವು ದಾಸೋಹ ಮಾಡ್ಬೇಕು, ನಾವು ಅದನ್ನ ಕೊಡ್ಬೇಕು. ಮತ್ತೆ ಇನ್ನೊಂದು ಮಾತು ನೀವು ನೆನ್ಪಿಟ್ಕೋಬೇಕು, ಬಹಳ ಜನ ಏನ್ ಮಾಡ್ತಾರ, ಒಬ್ಬ ವ್ಯಕ್ತಿಯಲ್ಲಿ 90% ಒಳ್ಳೇದಿರ್ತದೆ, 90% ಒಳ್ಳೇದು ಹೇಳೋದು ಬಿಟ್ಟು 10 ಮೈನಸ್ ಇರ್ತದಲ್ಲ ಅದು ಹೈಲೈಟ್ ಮಾಡ್ತಿರ್ತಾರೆ. ಇದು ಬಹಳ ಕೆಟ್ಟ ಪದ್ಧತಿ ನಮ್ಮಲ್ಲಿ. ಅದಕ್ಕೆ 10% ನಾವು ಹೋಗಬಾರ್ದು. 90 ಒಳ್ಳೇದದ ಅದು ನಾವು ಅವ್ರಿಗೆ ಮೆಚ್ಚುಗೆ ಮಾತಾಡಿದ್ರೆ ಆ 10% ಅವನು ಕಡಿಮೆ ಮಾಡಿ 100ಕ್ಕೆ 100 ಒಳ್ಳೆಯವ ಆಗ್ತಾನ ನಾವು, 100ಕ್ಕೆ 100 ಒಳ್ಳೆಯವ. ಆ ದೃಷ್ಟಿಯಿಂದ ನಾವು ಯಾರ್ಯಾರಲ್ಲಿ ಏನೇನು ಪ್ರತಿಭೆ ಇದೆ ಅದು ನಾವು ದಾಸೋಹ ರೂಪದಲ್ಲಿ ಸಮಾಜಕ್ಕೆ ಕೊಡುಗೆ ಕೊಡಬೇಕು. ಆ ದೃಷ್ಟಿಯಿಂದ ಇವತ್ತ ಸ್ವಾಮಿ ವಿವೇಕಾನಂದ ವಿವೇಕಾನಂದ ವಿದ್ಯಾನಿಕೇತನ ಈ ಶಾಲೆ ಎಲ್ಲಾ ಇಂಜಿನಿಯರಿಂಗ್ ಗಾಡ್ ಫಾದರ್ ಇದ್ದಂಗೆ ಅವರದ ಅಂತ ಸೇವೆ, ಆ ತಾಯಿಯ ಪ್ರಭಾವ, ಶಿಕ್ಷಕರ ಪ್ರಭಾವ ಮಕ್ಕಳ ಮೇಲೆ ಅಗಾಧವಾದ ಪರಿಣಾಮ ಬೀರ್ತದೆ. ಬಂಧುಗಳೇ, ಅಂಥ ಒಂದು ಆದರ್ಶವಾದಂಥ ಸಂಸ್ಥೆ, ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡಿರುವಂಥ ನಮ್ಮ ಭಗವತಿ ಸಿದ್ದಪ್ಪ ಭಗವತಿಯವರು, ಸುವರ್ಣ ತಾಯಿಯವರು ಇಟ್ಕೊಂಡಿದ್ದಾರೆ. ಮತ್ತು ಅವರಿಬ್ಬರು ಮಕ್ಕಳು ಇಲ್ಲೇ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವರು ಸುಶಿಕ್ಷಿತರಾಗಿ 4 ಜನ ಈ ಶಿಕ್ಷಣ ಸಂಸ್ಥೆ 4 ಪಿಲ್ಲರ್ ಆಗಿ ಇದಕ್ಕೆ ನಿಂತಿದ್ದಾರೆ. ಹೀಗಾಗಿ ಶಿಕ್ಷಣ ಸಂಸ್ಥೆ ಕೆಲವೇ ವರ್ಷದಲ್ಲಿ ಇಷ್ಟೊಂದು ಸಾಧನೆಯನ್ನ ಕಂಡಿದೆ. ಯಾಕಂದ್ರೆ ಈ ಸ್ಪರ್ಧಾ ಯುಗದಲ್ಲಿ, ಈ ಕಾಂಪಿಟೇಷನ್ ಯುಗದಲ್ಲಿ ಸ್ವಲ್ಪ ಅವಧಿಯಲ್ಲಿ ಇಷ್ಟೊಂದು ಬೆಳಿಬೇಕಾದ್ರೆ ಇದರಿಂದ ಪರಿಶ್ರಮ, ಇದರಿಂದ ಪ್ರಯತ್ನ, ಇದರಿಂದ ಹಗಲು ರಾತ್ರಿ ಸೇವೆ, ದುಡಿಮೆ ಬಹಳ ಘನವಾಗಿರ್ತದ. ಅಂದ್ರೆ ಅದು ಸಾಧ್ಯ ಆಗ್ತದ. ಅದನ್ನ ಹೆಂಗ ಸಾಧ್ಯ ಆಗ್ಬೇಕು, ನನಗೂ ಆ ಶಿಕ್ಷಣದ ಬಗ್ಗೆ ಒಂದು ಸ್ವಲ್ಪ ಇದು ಇರೋದ್ರಿಂದ ಅದು ನನಗೆ ಗೊತ್ತದ. ಅದು ಹೆಂಗೆ ಹೆಂಗೆ ಬೆವರು ಸುರಿಸ್ಬೇಕಾಗ್ತದ, ಎಷ್ಟು ಒತ್ತಡ ಇರ್ತದ, ಯಾರ್ಯಾರಿಂದ ಏನೇನು ಅಂಜಿಕೆ ಬರ್ತಿರ್ತದ, ಏನೇನೋ ಆಗ್ತಿರ್ತದ. ಆದ್ರೂ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಅಕ್ಕ ಮಹಾದೇವಿಯವರು ಹೇಳ್ತಾರೆ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಸಮಾಧಾನಿ ಹಂಗ ಈಗ ಯಾವುದೇ ಒಂದು ಗುರಿ ಸಾಧಿಸಬೇಕಾದ್ರೆ ಎಡರು ತೊಡರು ಹಾಗೆ ಹೀಗೆ ಏನೇನೋ ಬರ್ತಿರ್ತಾವ. ಏನೇ ಬಂದ್ರೂ ನಾವು ಅಡಿಯ ಮುಂದೆಡೆ ಸ್ವರ್ಗ, ಅಡಿಯ ಹಿಂದೆಡೆ ನರಕ, ಅಡಿಗೆ ಅಶ್ವಮೇಧ ಫಲವತ್ತು ಅಂತ ಸರ್ವಜ್ಞ ಹೇಳ್ತಾರೆ. ಹಂಗ ನಾವು ಮುಂದೆ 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 ಹೆಜ್ಜೆ ಇಟ್ಕೋತಾ ಹೋದ್ರ ನಾವು ಖಂಡಿತವಾಗಿಯೂ ನಾವು ಗುರಿ ಸಾಧಿಸ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅಂತ ಘನವಾದ ಉದ್ದೇಶ ಇಟ್ಟುಕೊಂಡು ಈ ಸಂದರ್ಭದಲ್ಲಿ ನಮ್ಮ ದಂಪತಿಗಳು ಈರ್ವರು ಒಳ್ಳೆ ರೀತಿಯಿಂದ ಶಿಕ್ಷಣ ಸಂಸ್ಥೆ ಸಾಧಿಸಿ ಮತ್ತೆ ಅದರ ಕಟ್ಟಡ ನಿರ್ಮಾಣ ಮಾಡಿದವರು ತ್ಯಾಗ ಸೇವೆಯಿಂದ ಮಾಡಿದವರು ಅಂತ ತಿಳ್ಕೊಂಡು ಅವರು ವಿಜಯ್ ಕುಮಾರ್ ಅವರು ಅವರೆಲ್ಲ ವಿವರಣೆ ಹೇಳಿದ್ರು ನೋಡಿ. ಅವ್ರದ್ದು ಸೇವೆ ಅಂದ್ರೆ ಮನುಷ್ಯ ಸ್ವಚ್ಛ ಮನಸ್ಸಿತ್ತಂದ್ರೆ ನೀವೊಂದು ತಿಳ್ಕೊಳ್ಳಿ, ದೇವರಿಗೆ ಬೇಕಾಗಿರೋದು ನಾವು ಕೊಡುವ ತೆಂಗಿನಕಾಯಿ, ನಾವು ಕೊಡುವ ಊದುಬತ್ತಿ, ನಾವು ಕೊಡುವ ಆರತಿಗಳು, ನಾವು ಕೊಡುವ ಅಭಿಷೇಕ ಅಲ್ಲ. ದೇವರಿಗೆ ಬೇಕಾಗಿರೋದೇನು? ಸ್ವಚ್ಛ ಮನಸ್ಸು. ಎಲ್ಲಿ ಸ್ವಚ್ಛ ಮನಸ್ಸು ಇರ್ತದ ಅಲ್ಲಿ ಪರಮಾತ್ಮನ ಕರುಣೆ ತಂತಾನೆ ಯಾರೋ ಮುಖಾಂತರವಾಗಿ ಅವನು ಕಳಿಸ್ತಾರೆ. ನಮ್ಮ ಭಕ್ತರ ಮನೆಗೆ ಒಂದು ಪೂಜೆಗೆ ಹೋಗಿದ್ದೆ. ಪೂಜೆಗೆ ಹೋದಾಗ ಅಲ್ಲಿ ತಮ್ಮ ಆ ಅಣ್ಣ ಬೆಂಗಳೂರದಾಗ ಇರ್ತಾನೆ, ತಮ್ಮ ಊರಾಗಿರ್ತಾನೆ, ಒಕ್ಕಲ್ತನ ಮಾಡ್ಕೋತ ಅವ್ವ ಅಪ್ಪ ನೋಡ್ಕೋತ ಊರಾಗಿರ್ತಾನೆ. ಅಣ್ಣ ಬಂದ, ಸಣ್ಣ ಮನೆ, ಏನಪ್ಪ ಅಪ್ಪ ಅಂತ ಕರೆದವ ಅಣ್ಣನ ಇಷ್ಟು ಪ್ರೀತಿ ತೋರಿಸ್ದವ. ಇವತ್ತಿರು ಅಣ್ಣ, ಇವತ್ತಿರು, ಇವತ್ತಿರು ಅಂತ ಭಾಳ ಕಳಕಳಿಯಿಂದ ಹೇಳ್ದ. ಇವತ್ತಿಲ್ಲೇ ಇರು, ಇಲ್ಲೇ ಇರು ಅಂತ ಹೇಳ್ದ. ಹೇಳಿ ಆದ್ರೆ ಅಣ್ಣ ಇಲ್ಲ, ನನಗೆ ಬುಕ್ ಆಗ್ಯದ, ನಾನು ರಿಸರ್ವೇಶನ್ ಮಾಡೀನಿ, ಹೋಗಲ್ಲ ಅಂತ ಹೋದ. ಅಣ್ಣನ ಮನೆಗೆ ತಮ್ಮ ಹೋದ. ಅಣ್ಣನ ಮನೆ, ಅಣ್ಣ ದೊಡ್ಡ ಡಿಗ್ರಿವಂತ, ದೊಡ್ಡ ವಿದ್ಯಾವಂತ, ದೊಡ್ಡ ನೌಕರಿ, ಬೆಂಗಳೂರಲ್ಲಿ ದೊಡ್ಡ ಮನೆ ಕಟ್ಟಿದ್ದಾನೆ. ತಮ್ಮ ಅಲ್ಲಿ ಹೋದಾಗ ಅವಾಗ ಅವ ಹೇಳ್ತಾನೆ, ಅಣ್ಣ ತಮ್ಮ ಹೋದ ಸಾಯಂಕಾಲ, ಅಣ್ಣ ತಮ್ಮ ನೀ ಎಲ್ಲಿ ಮಲ್ಕೋತಿ? ಇದು ನನ್ನ ಬೆಡ್ರೂಮ್ ಅದ, ಇದು ನನ್ನ ಚಿಲ್ಡ್ರನ್ಸ್ ಬೆಡ್ರೂಮ್ ಅದ, ಇದು ಅದು ಅದ, ಇದು ನನ್ನ ಡಾಗ್ ರೂಮ್ ಅದ, ಏನೇನೋ ಹೇಳಿ ನೀ ಎಲ್ಲಿ ಮಲ್ಕೋತಿ ಅಂತ ಕೇಳ್ದ. ಆಯ್ತಣ್ಣ, ಎಲ್ಲರ ಮಲ್ಕೋತಿ ತಗೋ ಅಂತ ತಿಳ್ಕೊಂಡು ಅವ ಬಸ್ ಸ್ಟ್ಯಾಂಡ್ಗೆ ಹೋಗಿ ಆ ಊರ್ ಕಡೆ ಬಂದ. ಅಂದ್ರೆ ಭಾವ ಹೆಂಗಂದ್ರೆ, ಸಣ್ಣ ಮನೆಯಾಗ ಎಣ್ಣ ಇವತ್ತಿಲ್ಲೇ ಇರು, ಇವತ್ತಿಲ್ಲೇ ಇರು, ಇಲ್ಲೇ ಇರು ಅಂತ ಆಟ್ಲಿ ಸ್ವಾಗತ ಮಾಡಿದ್ದು ಆ ತಮ್ಮನ ಸ್ವಭಾವಕ್ಕೂ, ಅಣ್ಣ ಅಷ್ಟೊಂದು ವಿದ್ಯಾವಂತಾಗಿ ದೊಡ್ಡ ಮನೆ ಕಟ್ಟನು ತಮ್ಮಗ ಎಲ್ಲಿ ಮಲ್ಕೋತಿ ಅಂತ ಪ್ರಶ್ನೆ ಕೇಳೋದಕ್ಕೂ ನಮ್ಮ ಹೃದಯದಲ್ಲಿ.